ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಯಾವ ರೀತಿ ನಾವು ಊಟ ಮಾಡೋದು ಬಿಟ್ಬಿಡ್ತಾರೆ, ನಾವು ಏನು ತಪ್ಪು ಮಾಡ್ತಾಯಿದ್ದೀವಿ, ಅವ್ರು ಯಾಕೆ ಹಾಗೆ ಮಾಡ್ತಾಯಿದ್ದಾರೆ, ನಾವೇನು ಅದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ನೀವು ಪೂರ್ತಿ ಎಂಡ್ವರೆಗೂ ನೋಡಿ, ಕೊನೆ ತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ದಯವಿಟ್ಟು ಯಾರಾದರೂ ಹೊಸಬ್ರು ಇದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನಾನು. ಇದು ಬಿಟ್ಟರೆ ಇನ್ನೇನಿಲ್ಲ. ಹಾಗೆ ಇವತ್ತಿನ ವಿಡಿಯೋ ಬಂದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗೆ ನಿಮಗೆ ಹೆಲ್ಪ್ ಕೂಡ ಆಗ್ಬೋದು. ನಾನೇನು ಮಾಡಿದೆ, ನಾನು ಯಾವ ರೀತಿ ಫಾಲೋ ಮಾಡ್ತಾ ಇದ್ದೀನಿ ಮಕ್ಕಳಿಗೆ ಊಟ ಮಾಡೋದು ಸಲುವಾಗಿ, ನೀವು ಯಾವ ರೀತಿ ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು, ನಾವೇನು ತಪ್ಪು ಮಾಡ್ತಾ ಇದ್ದೀವಿ, ಎಲ್ಲಿ ಹೇಗೆ ಸರಿಪಡಿಸ್ಕೊಳ್ಬೇಕು ಮಕ್ಕಳು ಊಟ ಮಾಡಬೇಕಾದ್ರೆ ಅನ್ನೋದ್ರ ಬಗ್ಗೆ ನಾವು ಪ್ರತಿಯೊಂದು ಮಕ್ಕಳ ಬಗ್ಗೆ ನಾವು ಪ್ರತಿಯೊಂದು ಯೋಚನೆ ಮಾಡಬೇಕಾಗತ್ತೆ. ವೀಕ್ನೆಸ್ ಆಗ್ತಾ ಹೋಗ್ತಾ ಇರ್ತಾರೆ ಮಕ್ಕಳು, ನಾವು ಯಾಕೆ ವೀಕ್ನೆಸ್ ಆಗ್ತಾ ಇದ್ದಾರೆ ಅಂತ ನಮಗೆ ಗೊತ್ತೇ ಆಗಲ್ಲ. ನಾವು ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದರೂ ಮಕ್ಕಳಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ನಾವು ಅದನ್ನು ಸರಿಪಡಿಸ್ಕೊಬೇಕಾಗುತ್ತೆ. ಅದನ್ನು ಯಾವ ರೀತಿ ನಾವು ಯಾವ ರೀತಿ ಅದನ್ನು ಅವರಿಗೆ ಹೆಂಗೆ ಕಲಿಸ್ತಾ ಹೋಗಬೇಕು ನಾವು ಮಕ್ಕಳಿಗೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಬಂದು. ದಯವಿಟ್ಟು ಯಾರಾದರೂ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇದ್ರ ಮೇಲೂ ನಿಮಗೆ ಏನಾದರೂ ಡೌಟ್ಗಳಿದ್ದರೆ, ಏನಾದರೂ ಕೇಳಬೇಕನ್ಸಿದ್ರೆ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಓಕೆನಾ? ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ದಯವಿಟ್ಟು, ಇದು ಒಂದೇ ನಾನು ಕೇಳ್ಕೊತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರೋ, ನಿಮಗೆ ಹೆಲ್ಪ್ ಆಗಿರುವಂಥ ಇವತ್ತಿನ ವಿಡಿಯೋ ಬಂದು ಹೇಳ್ತಾ ಇರೋದು ನಾನು. ಹಾಗೆ ಈಗ ಮಕ್ಕಳಿಗೆ ನಾವು ಊಟ ಮಾಡೋದೇ ಎಲ್ರಿಗೂ, ಎಲ್ಲ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ತುಂಬ ಊಟ ಮಾಡಿಸೋದ್ರ ಬಗ್ಗೆ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ನಾವು ಬಿಗಿನಿಂಗಿಂದ ಯಾವ ರೀತಿ ಅವ್ರಿಗೆ ಕಲಿಸ್ತಾ ಬರಬೇಕು ಅನ್ನೋದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿದ್ದೀನಿ. ಆದರೆ ಇದರಲ್ಲೂ ಕೂಡ ಹೇಳ್ತೀನಿ ನಾನು, ಕೆಲವರು ಹೊಸ್ದಾಗಿ ಯಾರಾದರೂ ನೋಡಿಲ್ಲ ಅಂದವರು ಕೂಡ ಅವರಿಗೆ ಉಪಯೋಗ ಆಗುತ್ತೆ. ಮುಂದೆ ಅವರು ಮಾಡೋದಕ್ಕೂ ಈಗ ಯಾರಾದರೂ ಕಲಿಸ್ತಾ ಇದ್ದರೆ, ಈಗ ಸರಿ ಸರಿ ಏನಾದರೂ ತಿನ್ನಿಸ್ತಾ ಇದ್ದರೆ ಅವ್ರಿಗೆ ತುಂಬ ಉಪಯೋಗ ಆಗುತ್ತೆ, ಅವ್ರಿಗೂ ಕೂಡ ಉಪಯೋಗ ಆಗುತ್ತೆ, ಇನ್ನು ಮುಂದಿರುವಂಥವ್ರಿಗೂ ಕೂಡ ಉಪಯೋಗ ಆಗುತ್ತೆ. ಅದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನಾವು ಫಸ್ಟಲ್ಲಿ ಈಗ 6 ತಿಂಗಳಲ್ಲಿ ಸರಿ ಅಂತ ಏನು ಕೊಡ್ತೀವಲ್ವ, ಆವಾಗ ನಾವು ಅದರಿಂದ ಸ್ವಲ್ಪ ಬೈ ಡೇ ಬೈ ಡೇ ನಾವು ಯಾವುದೇ ಸರಿ ಅನ್ನಾದ್ರೂ ಫಸ್ಟು ಅಕ್ಕಿಯಿಂದ ಸ್ಟಾರ್ಟ್ ಮಾಡಬೇಕು. 6 ತಿಂಗಳಲ್ಲಿ ಅನ್ನದ ಗಂಜಿ ಅಂತಾರಲ್ವ, ಆ ರೀತಿಯಾಗಿ ಅಕ್ಕಿ ಹುರಿದ್ಬಿಟ್ಟು ಅದನ್ನು ಮಿಕ್ಸಿಯಲ್ಲಿ ಸಣ್ಣದಾಗಿ ತರಿ ತರಿಯಾಗಿ ಒಂದು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡಿಬಿಟ್ಟು ಸರಿ ಮುಖಾಂತರ ಮಕ್ಕಳಿಗೆ ತಿನ್ನಿಸ್ತಾ ಬರಬೇಕಾಗತ್ತೆ. ಫಸ್ಟ್ ಆ 6 ತಿಂಗಳಲ್ಲಿ ಅನ್ನದ ಗಂಜಿ ಅಂತ ಹೇಳ್ತಾರೆ.
ಆ ರೀತಿ ನೀವು ಫಸ್ಟ್ 6 ತಿಂಗಳಲ್ಲಿ ಒನ್ ಟೈಮ್ ಮಾತ್ರನೇ ಕೊಡ್ಬೋದು ಅದನ್ನು. ಯಾಕಂದರೆ ಫೀಲ್ಡಿಂಗ್ ಮಾಡ್ತಾ ಇರುತ್ತೆ ಮಗು, ಹಾಗಾಗಿ ನಾವು ಒನ್ ಟೈಮ್ ಮಾತ್ರನೇ ನಾವು ಆವಾಗ ಕೊಡಬೇಕಾಗುತ್ತೆ. ಇಲ್ಲ ಹಾಲು ಸಾಲ್ತಾ ಇಲ್ಲ ಅಂದವರು ಇನ್ನೂ ಅದಕ್ಕೆ ಏನಾದರೂ ಬೇರೆ ಥರದ ಅದನ್ನೇ ಒಂದೆರಡು ಟೈಮ್ ಕೊಡ್ಬೋದು. ಇಲ್ಲ ನಾವು ಬೇರೆ ಥರನೂ ಕೊಡಬೇಕು ಅಂದರೆ ಕ್ಯಾರೆಟ್ ಸರಿ, ಬೀಟ್ರೋಟ್ ಸರಿ, ಇವನ್ನೆಲ್ಲ ಬೈ ಡೇ ಬೈ ಡೇ ನಿಮ್ಮ ಮಕ್ಕಳಿಗೆ ಯಾವುದಕ್ಕೆ ಹೊಂದ್ಕೊಂತಾರೆ ಅದ್ರ ಮೇಲೆ ನೀವು ಕೊಡ್ತಾ ಬನ್ನಿ. ಪ್ರತಿಯೊಂದನ್ನು ನೀವು ಟೆಸ್ಟ್ ಮಾಡ್ತಾ ಹೋಗಿ. ಯಾಕಂದರೆ ಮಕ್ಕಳಿಗೆ ಆಗಿನಿಂದನೇ ನಾವು ಊಟವನ್ನು ಕಲಿಸ್ತಾ ಬರಬೇಕು, ಅವರಿಗೆ ರುಚಿ ಕೊಡ್ತಾ ಬರಬೇಕು. ನಾವು ಹೆಂಗೆ ಅವರಿಗೆ ಪ್ರತಿಯೊಂದು ತರಕಾರಿ ಆಯಿತು, ಪ್ರತಿಯೊಂದು ಕಾಳು ದಿನಸುಗಳಾಯಿತು, ನಾವು ಹೆಂಗೆ ಕೊಡ್ತಾ ಬರ್ತೀವೋ ಅವರು ಹಾಗೆ ಕಲಿತಾ ಬರ್ತಾರೆ. ಇದು ನನ್ನ ಅನುಭವಕ್ಕೆ ಬಂದಿದ್ದು. ನಮ್ಮ ದೊಡ್ಡ ಮಗ ಬಂದು ನಾನು ಫಸ್ಟಿಗೆ ಹೇಳ್ತಾ ಇರ್ತೀನಿ, ನಾನು ಫಸ್ಟಿಗೆ ಏನು ಯಾರಿಗಾದ್ರೂ ಗೊತ್ತಿರಲ್ಲ, ನಾವು ಇನ್ನೊಬ್ಬರಿಂದ ಕೇಳಿ ತಿಳ್ಕೊಂಡಾಗ ಮಾತ್ರ ನಮಗೆ ಗೊತ್ತಾಗುತ್ತೆ ಯಾಕೆ ಊಟ ಮಾಡ್ತಾಯಿಲ್ಲ. ಯಾಕಂದರೆ ಅವನಿಗೆ ಸ್ವಲ್ಪ ಗಂಟ್ಲು ಪ್ರಾಬ್ಲಮ್ ಇತ್ತು ನಮ್ಮ ದೊಡ್ಡ ಮಗನಿಗೆ, ಕೊಡ್ತಾಯಿದ್ರು ಅವ್ನು ತಿಂತಾ ಇರಲಿಲ್ಲ. ಮತ್ತು ಅವ್ನು ಮಂತ್ಲಿ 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 ಸರಿ ಆಗ್ತಾ ಬಂದ. ನಾವೇನು ಮಾಡ್ತಾಯಿದ್ವಿ, ನಮ್ಮ ಹತ್ರ ಆಗಿರ್ಬೋದು, ನಾವು ನಮ್ಮ ಮಾವರ ಹತ್ರ ಆಗಿರ್ಬೋದು, ನಮ್ಮ ಚಿಕ್ಕಮ್ಮವ್ರ ಹತ್ರ ಆಗಿರ್ಬೋದು, ನಮ್ಮ ಯಜಮಾನ್ರ ಹತ್ರ ಆಗಿರ್ಬೋದು, ಎಲ್ಲರ ಹತ್ರನೂ ಕರ್ಕೊಂಡು ಎರಡೆರಡೇ ತುತ್ತು ಎರಡೆರಡೇ ತುತ್ತು ನಾವು ತಿನ್ನಿಸ್ತಾ ಬರ್ತಿದ್ವಿ. ಪ್ರತಿಯೊಂದು ರುಚಿನೂ ಕೊಡ್ತಾ ಬರ್ತಿದ್ವಿ. ನಾವು ಯಾವುದನ್ನು ಮಕ್ಕಳಿಗೆ ಇದು ಕೊಡಬಾರ್ದು ಅದು ಕೊಡಬಾರ್ದು ಅಂತೀವಲ್ವ, ಅದೇ ನಾವು ಮಾಡೋ ಮೇನ್ ತಪ್ಪು. ನಾವು ಏನು ತಪ್ಪು ಫಸ್ಟಲ್ಲಿ ಏನು ತಪ್ಪು ಮಾಡ್ತೀವೋ ಅದೇ ಮಕ್ಕಳಿಗೆ ಕಲಿಸ್ತಾ ಬಂದ್ಬಿಡುತ್ತೆ. ಮಕ್ಳು ಏನು ಮಾಡ್ತಾರೆ, ಬೈ ಡೇ ಬೈ ಡೇ ಏನು ಮಾಡ್ತಾರೆ ಅವರು ಅದನ್ನು ಬಿಟ್ಬಿಡ್ತಾರೆ ಊಟ ಮಾಡೋದನ್ನೇ. ಅದು ಫಸ್ಟಿಂದ ಏನು ರೂಢಿ ಆಗಿಬಿಟ್ಟಿರುತ್ತೋ ಅದನ್ನೇ ತಿಂತಾರೆ, ಯಾವ ಸೊಪ್ಪು ತಿನ್ನಲ್ಲ, ಯಾವ ತರಕಾರಿ ತಿನ್ನಲ್ಲ, ತೆಗ್ದಿಡೋದಾಗಿರ್ಬೋದು ಎಲ್ಲನೂ ಪ್ರತಿಯೊಂದನ್ನು ಮಾಡ್ತಾ ಬಂದುಬಿಡ್ತಾರೆ. ಹಾಗಾಗಿ ನಾನು ಹೇಳೋದಿಷ್ಟೇ, ಮಕ್ಕಳಿಗೆ ಫಸ್ಟಿಂದನೇ ನಾವು ಎಲ್ಲದನ್ನು ಕೊಡ್ತಾ ಬರಬೇಕು. ಅವ್ರಿಗೇನಾದರೂ ಅದರಿಂದ ಪ್ರಾಬ್ಲಮ್ ಆಯಿತಾ, ಏನಾದರೂ ಸ್ವಲ್ಪ ಈಗ ಚಿಕ್ಕ ಮಕ್ಳು ಇರ್ತಾರಲ್ವ, ಅವರಿಗೆ ಅದರಿಂದ ಏನಾದರೂ ತೊಂದರೆ ಆಗೋದು ಏನಾದರೂ ಸ್ವಲ್ಪ ನಿಮಗೆ ಕಂಡು ಬಂತಂದರೆ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಬೇರೆದನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡಿ. ಅಂದರೆ ಒಂದೊಂದು ಟೈಮ್ ಮಾತ್ರ ಕೊಡ್ತಾ ಬನ್ನಿ. ಫಸ್ಟು ಏನು ಬೇಡ, ಒನ್ ಟೈಮ್ ಕೊಡಿ, ಇನ್ನೊಂದು ಅದನ್ನೇ ಎರಡು ಟೈಮ್ ಕೊಡೋಕೆ ಹೋಗ್ಬೇಡಿ. ಈ ಉತ್ತತ್ತಿ ಮತ್ತು ಗೋಡಂಬಿ ಇರುತ್ತಲ್ವ, ಅದನ್ನು ರಾತ್ರಿ ನೆನೆಸ್ಬಿಟ್ಟು ತೇದು, ಈಗ ಗಂಧದ ಇದು ತೇದಿರುತ್ತಲ್ವ, ಅದರಲ್ಲಿ ತೇದು ಮಕ್ಕಳಿಗೆ ಅದನ್ನು ಕೂಡ ಕೊಡ್ಬೋದು. ಅದು ತುಂಬಾ ಗುಟ್ಟಿ ಅಂತ ಹೇಳ್ತೀವಿ ನಾವು, ಅದನ್ನು ಹಾಕೋದ್ರಿಂದನೂ ಒಳ್ಳೆಯದು. ಅದು ಕೊಟ್ಟರೆ ಸಾಕು. ಒಂದು ಉತ್ತತ್ತಿ ತಿಂದರೆ ಒಂದು ರೊಟ್ಟಿ ತಿಂದಂಗೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಹಾಗಾಗಿ ನೀವು ಫಸ್ಟೇ ನಿಮಗೆ ಏನಾದರೂ ಆ ರೀತಿ ಅನ್ನಿಸ್ತಂದ್ರೆ, ಹಾಲು ಕಡಿಮೆ ಆಯಿತು ಅಂದರೆ ಆ ರೀತಿ ಮಾಡಿ. ಮತ್ತು ಮಕ್ಕಳಿಗೆ ಪ್ರತಿಯೊಂದನ್ನು ನಾವು ಕಲಿಸ್ತಾ ಬರಬೇಕು. ಎಲ್ಲ ತರಕಾರಿ ಆಗಿರ್ಬೋದು, ಸೊಪ್ಪನ್ನು ಬೇಳೆಯಲ್ಲಿ ಮಸ್ತು ಬೇಯಿಸಿ ಮಸ್ತು ಅದನ್ನು ಕೂಡ ತಿನ್ನಿಸ್ಬೋದು. ಪ್ರತಿಯೊಂದು ನಾವು ಎಲ್ಲದನ್ನು ಅವ್ರಿಗೆ ರುಚಿ ಕೊಡ್ತಾ ಬರಬೇಕು. ಹಾಗಾದಾಗ ಮಾತ್ರ ಅವರು ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ಕಲಿತಾ ಬರ್ತಾರೆ. ಈಗಿನ ಮಕ್ಳಿಗೆ ಏನಾಗುತ್ತೆ, ಊಟ ಮಾಡಲ್ಲ ಊಟ ಮಾಡಲ್ಲ ಅಂತಂದು ಹೇಳ್ಬಿಟ್ಟು ಒಂದೊಂದು ಗ್ಲಾಸ್ನಷ್ಟು ಹಾಲನ್ನೇ ಕೊಡ್ತಾ ಬರ್ತಾರೆ. ಅದನ್ನು ಒಂದು ಲಿಮಿಟಲ್ಲಿ ಕೊಡಬೇಕು. ಅದನ್ನು ಯಾವ ರೀತಿ ಹಾಲು ಕೊಡಬೇಕು ನಾವು ಅನ್ನೋದನ್ನು ತಿಳ್ಕೊಬೇಕು ಫಸ್ಟು.
ನಾವು ಈಗ ಅರ್ಧ ಗ್ಲಾಸ್ ಹಾಲು ತೊಗೊತೀವಿ ಅಂತ ತಿಳ್ಕೊಳ್ಳಿ. ಈಗ ನಿಮ್ಗೆ ತೋರಿಸ್ತೀನಿ. ನೀವು ಇಷ್ಟು ಇಷ್ಟು ಹಾಲು ತೊಗೊತೀರಂತ ತಿಳ್ಕೊಳ್ಳಿ. ಇಷ್ಟು ಹಾಲು ತೊಗೊಂಡ್ರೆ ಇದ್ರ ಅರ್ಧದಷ್ಟು ನೀರಿರಬೇಕು. ಹಾಲಿಗೆ ನೀರಿರಬೇಕು. ನೀವು ಬೆಲ್ಲ ಮಿಕ್ಸ್ ಮಾಡಿಕೊಡ್ತೀರೋ ಬೆಲ್ಲ ಮಿಕ್ಸ್ ಮಾಡಿಕೊಡಿ. ಅದಕ್ಕೆ ಬೆಲ್ಲ ಅಥವಾ ಸಕ್ಕರೆ ಏನು ಬೇಕಾದರೂ ಮಿಕ್ಸ್ ಮಾಡ್ಬೋದು. ಸಕ್ಕರೆಗಿನ್ನ ಬೆಲ್ಲ ಬೆಸ್ಟು, ಒಳ್ಳೆಯದಲ್ವ? ಹಾಗಾಗಿ ಮಿಕ್ಸ್ ಮಾಡಬೇಕು. ಒಂದು ಅರ್ಧ ಗ್ಲಾಸ್ ಹಾಲಿದ್ದರೆ ಅದೇ ಅರ್ಧ ಗ್ಲಾಸು ನೀರಿರಬೇಕು. ಅಂದರೆ ಮಕ್ಕಳಿಗೆ ಕಫಗಟ್ಟಲ್ಲ, ಯಾವುದೇ ತೊಂದರೆಗಳು ಬರಲ್ಲ, ಯಾವುದೇ ತೊಂದರೆಗಳು ಬರುವುದೇ ಇಲ್ಲ ಅವರಿಗೆ. ಈ ಕಫಗಟ್ಟೋದಾಗಿರ್ಬೋದು, ನೆಗಡಿ, ಶೀತ ಏನಾದರೂ ಒಂದು, ಅದರಿಂದ ಪ್ರತಿಯೊಂದು ಯಾವುದೇ ಆಯ್ತು ವಿಷನೇ ಅದು ಅತಿ ಹೆಚ್ಚಾದಾಗ ಮಾತ್ರ ವಿಷನೇ ಆಗುತ್ತೆ. ಈಗ ಹಾಲು ಕುಡಿದಾಗ ಏನಾಗ್ಬಿಡುತ್ತೆ, ಮಕ್ಕಳಿಗೆ ಹೊಟ್ಟೆ ತುಂಬಿಡುತ್ತೆ, ಏನು ಮಾಡು ಊಟನೇ ಮಾಡಲ್ಲ ಸರಿಗೆ. ಈಗ ಅದನ್ನೇ ನಾವು ಕಂಟ್ರೋಲ್ ಮಾಡಬೇಕು. ಫಸ್ಟ್ ಅವರಿಗೆ ಹಾಲು ಬಿಡಿಸ್ಬಿಡ್ಬೇಕು. ಹಾಲು ಬಿಡಿಸೋದಂದರೆ ಪೂರ್ತಿ ಬಿಡಿಸೋದಲ್ಲ. ಈಗ ನೀವು ಬೆಳಗ್ಗೆ ಹಾಲು ಕೊಡ್ತೀರಂದರೆ ನೀವು ಅದಕ್ಕಿಂತ ಸ್ವಲ್ಪ ಕಮ್ಮಿ ಕೊಡಿ, ಅವರಿಗೆ ಹಸಿವು ಆಗಬೇಕು, ಸ್ವಲ್ಪ ಕಮ್ಮಿ ಕೊಡಿ. ಇಲ್ಲ ಅಂದರೆ ಒನ್ ಟೈಮ್ ಇಟ್ಕೊಂಬಿಡಿ ಹಾಲು ಕೊಡೋದು, ಇಲ್ಲ ರಾತ್ರಿ ಕೊಟ್ಬಿಡಿ ಊಟ ಮಾಡೋದೆ. ಯಾಕಂದರೆ ಸಾಯಂಕಾಲ 7 ಗಂಟೆಗೆ ಉಣಿಸಿದ್ರೆ ಅವರು ಮಲಗೋದು ಇನ್ನೂ ಲೇಟ್ ಇತ್ತಂದರೆ ಇನ್ನೂ ಈ ಮಕ್ಳು ಹೆಂಗಾದರೂ ಆಟ ಆಡ್ತಾ ಆಡ್ತಾ ಬೇಗ ಮಲಗೋದಿಲ್ಲ. ಅವರು ಹೋಮ್ವರ್ಕ್, ದೊಡ್ಡವ್ರ ಬಗ್ಗೆ ಹೇಳ್ತಾ ಇದ್ದೀನಿ, ಹೋಮ್ವರ್ಕ್ ಮಾಡೋದಾಗಿರ್ಬೋದು, ಸ್ಕೂಲ್ಗೆ ಹೋಗೋ ಮಕ್ಕಳು ಅದೇ ರೀತಿಯೇ ಮಾಡ್ತಿರ್ತಾರೆ. ಅವರಿಗೆ ದೊಡ್ಡವ್ರು ಆಗ್ತಾ ಆಗ್ತಾ ಏನಾಗುತ್ತೆ, ಆ ರೀತಿ ಅವರು ಅತಿ ಹೆಚ್ಚಾಗಿ ಹಾಲು ಕುಡಿಯೋದ್ರಿಂದ ಹೊಟ್ಟೆ ತುಂಬಿಡುತ್ತೆ. ಹಾಗಾಗಿ ಅವರೇನು ಊಟ ಕಮ್ಮಿ ಮಾಡ್ತಾ ಬರ್ತಾರೆ. ಹಾಗಾಗಿ ನಾವು ಹಾಲನ್ನು ಸ್ಕಿಪ್ ಮಾಡಿ ಅದನ್ನು ಏನು ಮಾಡಬೇಕು, ಅದಕ್ಕನ್ನ ಕಮ್ಮಿ ಕೊಡಬೇಕು. ಇಲ್ಲಾಂದರೆ ಒನ್ ಟೈಮ್ ಇಟ್ಕೋಬೇಕು. ಒನ್ ಟೈಮ್ ಇಲ್ಲ ರಾತ್ರಿ ಮಲಗೋ ಟೈಮಿಗೆ ಅವ್ರಿಗೆ ಕೊಟ್ಟು ಊಟ ಮಾಡಿಸಿ ಆದಮೇಲೆ ಅವ್ರಿಗೆ ಅವ್ರು ಎಷ್ಟು ಕುಡಿತಾರೋ ಅಷ್ಟು ಹಾಲನ್ನು ಕೊಡಿ. ಹಾಲಿಗೆ ಮೇನಾಗಿ ಇಂಪಾರ್ಟೆಂಟ್ ಏನು ಮಾಡಬೇಕು, ಹಾಲಿಗೆ ಅರ್ಧ ಗ್ಲಾಸ್ ಹಾಲು ತೊಗೊಂಡ್ರೆ ಅದು ಅರ್ಧ ಗ್ಲಾಸು ನೀರು ಹಾಕಬೇಕು. ಇದು ಒಂದು ಮೇನ್ ಪಾಯಿಂಟು, ಪ್ರತಿಯೊಬ್ಬರು ನೆನ್ಪಿಟ್ಕೋಬೇಕಾದಂಥ ಪಾಯಿಂಟ್ ಇದು. ಯಾರಿಗಾದ್ರೂ ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲದಿದ್ದರೆ ಈ ರೀತಿ ಮಾಡಿ. ಗೊತ್ತಿಲ್ಲದವರು ಗೊತ್ತಿದ್ದವರು ಇದೇನು ಗೊತ್ತು ಅನ್ನೋಕೆ ಹೋಗಬೇಡಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕೆಲವ್ರು ಎಲ್ಲರೂ ಗೊತ್ತಿದ್ದವ್ರು ಇರಲ್ಲ. ಪ್ರತಿಯೊಬ್ಬರು ಇನ್ನೊಬ್ರು ನೋಡಿ ಒಬ್ರನ್ನ ಕೇಳಿ ಇನ್ನೊಬ್ರನ್ನ ಕೇಳಿನೇ ಮಾಡೋದು. ಯಾರಾದ್ರೂ ಸ್ವಂತದ ಬುದ್ಧಿಯ ಎಲ್ಲರೂ ಒಬ್ರು ನೋಡಿ ಒಬ್ರು ನೋಡಿ ಒಬ್ರು ನೋಡಿ ಕಲಿತಾ ಇರ್ತಾರೆ. ಅವ್ರಿಗೆ ತಿಳಿಸ್ಬೇಕು, ತಿಳಿಸೋದು ನಮ್ಮ ಗೊತ್ತಿದ್ದವರು ತಿಳಿಸೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಅಷ್ಟೇ ನಾನು ಹೇಳ್ತಾ ಇರೋದು. ಅದು ಬಿಟ್ಟರೆ ಇನ್ನೇನಿಲ್ಲ. ಈ ವಿಷಯ ನಿಮಗೇನಾದರೂ ಇಷ್ಟವಾಯಿತು, ಲೈಕ್ ಆಯಿತು, ಇನ್ನೂ ಏನಾದರೂ ನಿಮಗೆ ವಿಷಯ ಹೇಳಬೇಕನ್ಸಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಪ್ರತಿಯೊಂದಕ್ಕೂ ನಾನು ಆನ್ಸರ್ ಮಾಡ್ತೀನಿ, ಹಾಗೆ ವಿಡಿಯೋ ಕೂಡ ಮಾಡ್ತೀನಿ ಅದರ ಬಗ್ಗೆ. ನೀವು ಇಷ್ಟನ್ನು ಮಾಡಿ ಮಕ್ಕಳು ಖಂಡಿತ ನಿಮಗೆ ಎಲ್ಲ ತರಕಾರಿ ಸೊಪ್ಪುಗಳನ್ನು ಅವರಿಗೆ ಮಸ್ತು ಕೊಡೋದನ್ನು ಮಾಡಿ, ಅವರು ಅದನ್ನು ತಿಂತ ರುಚಿ ಕಂಡ ಮೇಲೆ ಅವರು ಬಿಡೋದಿಲ್ಲ. ನಮ್ಮ ಮನೇಲಿ ಹಾಗೇನೆ ನನ್ನ ಮಗಳು ಪ್ರತಿಯೊಂದನ್ನು ಊಟ ಮಾಡ್ತಾಳೆ, ಹಾಗೆ ನನ್ನ ಮಕ್ಕಳಿಗೂ ಕೂಡ ನಾನು ಹಾಗೆ ಮಾಡೋದು.
ಹಾಗಾಗಿ ನಾನು ಇದು ನಿಮಗೆ ಹೆಲ್ಪ್ ಆಗ್ಬೋದು ಅಂತಂದೇಳಿ ನಾನು ಈ ವಿಡಿಯೋ ಮಾಡಿದ್ದು. ಅದು ಬಿಟ್ಟರೆ ಇನ್ನೇನಿಲ್ಲ. ಹಾಗೆ ಇನ್ನೂ ಒಂದು, ಮಕ್ಕಳಿಗೆ 6 ತಿಂಗಳಲ್ಲಿ ನಿಪ್ಪಲ್ ಕೊಡ್ಸೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಏನಪ್ಪ ಅಂದರೆ ಹಾಲು ಬಿಡ್ಸೋಕ್ಕಾಗಿರ್ಬೋದು, ಮತ್ತು ಅವರು ಬೇರೆ ಹಾಲು ಬಿಡ್ಸೋಕ್ಕಾಗಿರ್ಬೋದು. ಹಾಗಾಗಿ ಅವ್ರು ಏನು ಮಾಡ್ತಾರೆ, ನಿಪ್ಪಲ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ಪ್ಲಾಸ್ಟಿಕ್ ಥರದ್ದು ಬರುತ್ತೆ, ಈಗ ಪ್ರತಿಯೊಂದು ಥರದ್ದು ಬರುತ್ತೆ. ಆ ರೀತಿ ಮಕ್ಳಿಗೆ ರೂಢಿ ಮಾಡೋಕೆ ಹೋಗಬೇಡಿ ದಯವಿಟ್ಟು. ನೀವು ಗ್ಲಾಸಲ್ಲೇ ಸ್ಪೂನಲ್ಲೇ ಹಾಕಿ ಪರವಾಗಿಲ್ಲ, ಅದಕ್ಕೂ ಟೈಮ್ ಕೊಡಿ, ಮಕ್ಳಿಗಾಗೆ ಟೈಮ್ ಕೊಡಿ ಪರವಾಗಿಲ್ಲ. ಸ್ಪೂನಲ್ಲೇ ಅವರಿಗೆ ಹಾಕೋದನ್ನು ರೂಢಿ ಮಾಡಿ. ನಿಪ್ಪಲ್ ಮಾತ್ರ ದಯವಿಟ್ಟು ಕೊಡಬೇಡಿ. ನೀವು ಸ್ಪೂನಲ್ಲಿ ಹಾಕ್ತಾ ಹಾಕ್ತಾ ಆಮೇಲೆ ಅವ್ರಿಗೆ ಗ್ಲಾಸಲ್ಲಿ ಆರಿಸಿ ಕೊಟ್ಟರೆ ಅವರೇ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವು ಅದನ್ನು ರೂಢಿ ಮಾಡ್ತಾ ಬರ್ಬೇಕು ಮಕ್ಕಳಿಗೆ. ಆಗಾದಾಗ ಮಾತ್ರ ಅವರು ತಮ್ಮಂತಾವೇ ತಮ್ಮ ಕೆಲಸ ತಾವೇ ರೂಢಿ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ನಿಪ್ಪಲನ್ನು ಕೊಡೋಕೆ ಹೋಗ್ಬೇಡಿ, ಅದು ಬಿಡಿಸೋದು ತುಂಬಾ ಕಷ್ಟ ಆಗುತ್ತೆ. ಅದು ಆಮೇಲೆ ತುಂಬಾ ಅವರಿಗೆ ಮುಂದೆ ತುಂಬಾ ಕಷ್ಟ ಆಗುತ್ತೆ, ನಿಮಗೂ ತೊಂದರೆ ಆಗ್ಬಿಡುತ್ತದು. ಹಾಗಾಗಿ ನಾನು ಹೇಳ್ತಾ ಇರೋದು, ಅದು ಬಿಟ್ಟರೆ ಇನ್ನೇನಿಲ್ಲ. ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್. ಮತ್ತು ಹಾಗೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಹಾಗೆ ಇದ್ರ ಬಗ್ಗೆ ಏನಾದರೂ ಡೌಟ್ಗಳಿದ್ರೆ, ಇನ್ನೂ ಏನಾದರೂ ಹೇಳ್ಬೇಕು ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಖಂಡಿತ ನಾನು ವಿಡಿಯೋ ಮಾಡಿ ಹಾಕ್ತೀನಿ. Take care, bye.